ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ ವತಿಯಿಂದ ಸಹಕಾರಿ ಚುನಾವಣಾಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರ. ನವೆಂಬರ್ 30ರಂದು ನಾಡಿ ಬದುಕು ಬರಹ ಸಾಕ್ಷ್ಯಚಿತ್ರ ಬಿಡುಗಡೆ, ಸ್ಥಳ ಕಾಗೋಡು ರಂಗಮಂದಿರ. ಸಹಕಾರಿ ವ್ಯವಸ್ಥೆಯೊಳಗಿನ ಚುನಾವಣೆಯನ್ನು ಪಾರದರ್ಶಕವಾಗಿ ಹಾಗೂ ಸಹಕಾರಿ ನಿಯಮಗಳಿಗೂ ಅನುಗುಣವಾಗಿ ನಡೆಸುವುದಕ್ಕೆ ಸೂಕ್ತ ತರಬೇತಿ ಅಗತ್ಯವಿದೆ ಎಂದು ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ್ ಹೇಳಿದರು. ಸಾಗರ ಗಣಪತಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ, ಜಿಲ್ಲಾ ಸಹಕಾರ ಯೂನಿಯನ್, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮತ್ತು ಗಣಪತಿ ಬ್ಯಾಂಕ್ ಸಹಯೋಗದಲ್ಲಿ ಸಾಗರ ಉಪವಿಭಾಗ ವ್ಯಾಪ್ತಿಯಲ್ಲಿರುವ ಸಹಕಾರಿ ಸಂಘಗಳ ಚುನಾವಣಾಧಿಕಾರಿಗಳಿಗೆ ಏರ್ಪಡಿಸಿದ್ದ ಒಂದು ದಿನದ ತರಬೇತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಸಹಕಾರಿ ವ್ಯವಸ್ಥೆಯ ಚುನಾವಣೆ ಅನೇಕ ನಿಬಂಧನೆಗಳನ್ನು ಒಳಗೊಂಡಿರುವ ಕಾರಣ ಚುನಾವಣೆ ನಡೆಸುವ ಅಧಿಕಾರಿಗಳಿಗೆ ಅದರ ಪೂರ್ಣ ಮಾಹಿತಿ ಇರಬೇಕು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ ಇಂತಹ ಕಾರ್ಯಾಗಾರದ ಮೂಲಕ ಸೂಕ್ತ ಮಾಹಿತಿ ಕಲ್ಪಿಸಿಕೊಡುತ್ತಿದೆ ಎಂದು ಅವರು ತಿಳಿಸಿದರು. ಜಿಲ್ಲಾ ಸಹಕಾರ ಉಪ ನಿಬಂಧಕ ನಾಗಭೂಷಣ್ ಕಲ್ಮನೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಸಹಕಾರ ಯೂನಿಯನ್ ನಿರ್ದೇಶಕರಾದ ರಾಜು ಪಾಟೀಲ್, ಈಶ್ವರಪ್ಪ, ಅಧಿಕಾರಿಗಳಾದ ಯಶವಂತ್, ಕಾಂತರಾಜು, ಗಣಪತಿ ಬ್ಯಾಂಕ್ ಸಿಇಒ ಲಲಿತಾಂಬಿಕಾ ಮತ್ತಿತರರು ಹಾಜರಿದ್ದರು. ಜಿಕೆ ರಾಮಪ್ಪ ಅವರು ರಿಟರ್ನಿಂಗ್ ಅಧಿಕಾರಿಗಳಿಗೆ ತರಬೇತಿ ನೀಡಿದರು. ನಾಡಿನ ಹಿರಿಯ ಸಾಹಿತಿ, ನಾಡಿ ಎಂದೇ ಹೆಸರು ಪಡೆದ ನಾ ಡಿಸೋಜ ಅವರ ಬದುಕು ಬರಹ ಕುರಿತ ಸಾಕ್ಷ್ಯಚಿತ್ರ ಬಿಡುಗಡೆ ಕಾರ್ಯಕ್ರಮ ನವೆಂಬರ್ 30ರಂದು ಸಂಜೆ 4 ಗಂಟೆಗೆ ಇಲ್ಲಿನ ಕಾಗೋಡು ರಂಗಮಂದಿರದಲ್ಲಿ ನಡೆಯಲಿದೆ. ರಾಜ್ಯದ ಪ್ರಮುಖ ಸಾಹಿತಿಯಾಗಿ, ಹೋರಾಟಗಾರರಾಗಿ, ಪರಿಸರ ಪ್ರೇಮಿಯಾಗಿ ನಾಡು ಕಂಡ ಅಪರೂಪದ ಸರಳ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಬದುಕಿದ ನಾ ಡಿಸೋಜ ಅವರು ಶರಾವತಿ ನದಿಯಿಂದ ಮುಳುಗಡೆಗೊಂಡ ಸಂತ್ರಸ್ತರ ಕುರಿತು ಬರೆದಂತಹ ಬರಹ ಅವರನ್ನು ಮುಳುಗಡೆ ಕವಿ ಎಂದು ಗುರುತಿಸುವಷ್ಟು ಛಾಪು ಮೂಡಿಸಿತ್ತು. ಸಾಗರ ಸುತ್ತಮುತ್ತಲಿನ ಜನರ ಬದುಕನ್ನು ಬಹಳ ಹತ್ತಿರದಿಂದ ಗಮನಿಸಿ ಅವುಗಳಿಗೆ ಅಕ್ಷರ ರೂಪ ಕೊಟ್ಟ ನಾಡಿಯವರು ಸಾಹಿತ್ಯದಲ್ಲಿ ಅನೇಕ ಪ್ರಯೋಗಗಳನ್ನು ರೂಢಿಸಿಕೊಂಡು ಯಶಸ್ಸು ಕಂಡಿದ್ದಾರೆ. ಸ್ಥಳೀಯ ಇತಿಹಾಸ, ಮನೋವಿಜ್ಞಾನ, ಹಸೆ ಚಿತ್ತಾರ, ಬುಡಕಟ್ಟು ಸಮುದಾಯದ ಬದುಕು ಬವಣೆ, ಪರಿಸರದ ಬದಲಾವಣೆ, ಕೃಷಿ ಬದುಕಿನ ಏರಿಳಿತ, ಶರಾವತಿ ಮುಳುಗಡೆ ಸಂಕಷ್ಟಗಳು ಇವರ ಸಾಹಿತ್ಯದ ಪ್ರಮುಖ ವಿಷಯಗಳಾಗಿವೆ. ಜೊತೆಯಲ್ಲಿ ಮಕ್ಕಳಿಗಾಗಿ ಸಣ್ಣ ಕತೆ, ಕಾದಂಬರಿ, ನಾಟಕಗಳು ಹೀಗೆ ಕನ್ನಡ ಸಾಹಿತ್ಯ ಲೋಕಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಹಿರಿಯ ಚೇತನ ನಾಡಿಯವರ ಬದುಕನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಈ ಹಿಂದೆ ದಿವಂಗತ ಯೇಸು ಪ್ರಕಾಶ್ ಅವರು ಪ್ರಯತ್ನ ಕೈಗೊಂಡಿದ್ದು, ಅನಿಮಿಷ ಚಿತ್ರಶಾಲೆಯ ಮೂಲಕ ಗಾರ್ಗಿ ಕಾರೆಹಕ್ಲು ಅವರ ನಿರ್ದೇಶನದಲ್ಲಿ ಎಂಕೆ ವೆಂಕಟೇಶಮೂರ್ತಿ, ಧನುಷ್ ಕುಮಾರ್ ಅವರ ಸಹಯೋಗದಲ್ಲಿ ನಾಡಿ ಬದುಕು ಬರಹ ಕುರಿತಾದ ಸಾಕ್ಷ್ಯಚಿತ್ರವನ್ನು ನಿರ್ಮಿಸಲಾಗಿದೆ. ಆ ಸಾಕ್ಷ್ಯಚಿತ್ರದ ಮೊದಲ ಪ್ರದರ್ಶನ ನವೆಂಬರ್ 30ರ ಸಂಜೆ ನಡೆಯಲಿದೆ. ಪ್ರವೇಶ ಉಚಿತ ಎಂದು ಅನಿಮಿಷ ತಂಡ ತಿಳಿಸಿದೆ. ನಮಸ್ಕಾರ.